Thank you master. Master, ಯಾರಾದರೂ ನಿಮ್ಮ ಧ್ಯಾನ ಅನುಭವಗಳನ್ನು ಹಂಚಿಕೊಳ್ಳಿ. ನಾನು ನಿನ್ನೆ ಓದಿದ ಬುಕ್ಕನ್ನೇ ಇವತ್ತು ಮುಂದುವರಿಸ್ತೀನಿ ಮಾಸ್ಟರ್.
ಚೆನ್ನಪ್ಪಾಜಿ ಅವರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ರಿ. ಚೆನ್ನಪ್ಪಾಜಿ.
ಶೇರ್ ಮಾಡ್ರಿ ಚೆನ್ನಪ್ಪ ಸರ್.
ಚೆನ್ನಪ್ಪ ಗುರುಗಳೇ, ಏ ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳ್ರಿ, ಚೆನ್ನಾಗಿದೆ.
ಹೇಳ್ರಿ ಸರ್, ದಿನ ಒಬ್ರು ಹೇಳ್ರಿ.
ಹಾ, ಹೇಳ್ಬೇಕು, ಹೇಳ್ರಿ.
ಅಲ್ರಿ, ಸ್ವಾಧ್ಯಾಯ ಮಾಡ್ರಿ, ಸ್ವಾಧ್ಯಾಯ ಮಾಡ್ರಿ.
ಅವರು ಮಾಡ್ತಾರೆ, ನೀವು ಎಕ್ಸ್ಪೀರಿಯನ್ಸ್ ಹೇಳಿ, ಆಮೇಲೆ ಅವ್ರು ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ.
ಎಕ್ಸ್ಪೀರಿಯನ್ಸ್ ಇಲ್ಲ ಸರ್.
ಸರಿ ಸರ್, ನಾನು ಮುಂದುವರಿಸ್ಲೆ ಸರ್?
ಸ್ವಾಧ್ಯಾಯ ಮಾಡಮ್ಮ.
ನಿನ್ನೆ ಬುಕ್ಸ್ ಕಂಟಿನ್ಯೂ ಮಾಡ್ತಿದ್ದೀನಿ ಸರ್. ಸರಿಯಾದ ಧ್ಯಾನ ಪದ್ಧತಿಯನ್ನೇ ಗೌತಮ ಬುದ್ಧ ಆನಾಪಾನಸತಿ ಎಂದು ಕಂಡುಕೊಂಡರು. ಆತನೊಬ್ಬನೇ ಅಲ್ಲ, ಎಲ್ಲಾ ಯೋಗೀಶ್ವರರು ಕಂಡುಕೊಂಡಿದ್ದಾರೆ. ವೇಮನ್ ಜೀಸಸ್ ಕಂಡುಕೊಂಡರು, ಲಕ್ಷಾಂತರ ಜನರು ಕಂಡುಕೊಂಡರು. ಆದರೆ ಆ ನಂತರದಲ್ಲಿ ಶಿಷ್ಯ ಪರಂಪರೆ ಅದನ್ನು ಅಪಭ್ರಶ ಮಾಡಿತು, ಭ್ರಷ್ಟಗೊಳಿಸಿತು. ಆದ್ದರಿಂದಲೇ ಈ ದಿನ ಇಷ್ಟು ಮತಗಳಾಗಿ ಹೋಗಿವೆ, ಇಷ್ಟು ವಿಧಾನಗಳಾಗಿ ಹೋಗಿವೆ, ಎಲ್ಲ ಸರ್ವನಾಶವಾಗಿ ಹೋಗಿದೆ. ಆದ್ದರಿಂದ my dear friends, Pyramid Spiritual ಸೊಸೈಟಿಯವರು ಆ ಸರಿಯಾದ ಧ್ಯಾನ ಪದ್ಧತಿಯನ್ನು ಮತ್ತೆ ಬೆಳಕಿಗೆ ತಂದು, ಭೂಗರ್ಭದಲ್ಲಿ ಅಡಗಿದ್ದ ಆ ಮಣಿಯನ್ನು ಬೆಳಕಿಗೆ ತಂದು ಎಲ್ಲರಿಗೂ ತಲುಪಿಸುತ್ತಿದ್ದಾರೆ, ಎಲ್ಲರಿಗೂ ಬಹುಮಾನದಂತೆ ನೀಡುತ್ತಿದ್ದಾರೆ. ಆದ್ದರಿಂದ ಸರಿಯಾದ ಧ್ಯಾನ ವಿಧಾನವೆಂದರೆ ಆನಾಪಾನಸತಿ, ಸುಖವಾದ ಧ್ಯಾನ ಮುದ್ರೆ, ಕಣ್ಣೆರಡು ಮುಚ್ಚಿಕೊಳ್ಳುವುದು, ಯಾವ ಮಂತ್ರವೂ ಇಲ್ಲ, ಯಾವ ದೈವಿಕ ಕಲ್ಪನೆಗಳಿಲ್ಲ, ಯಾರ ಇಷ್ಟ ದೇವತೆಯೂ ಊಹೆ ಇಲ್ಲ. ಮನಸ್ಸನ್ನು ಪರಿಶೂನ್ಯ ಮಾಡುತ್ತಾ ಶ್ವಾಸದ ಮೇಲೆ ಗಮನ.
ಗೌತಮ ಬುದ್ಧ ಶ್ವಾಸದ ಮೇಲೆ ಗಮನವನ್ನೇ ಆನಾಪಾನಸತಿ ಎಂದು ಕರೆದಿದ್ದಾನೆ. ಆನ ಅಂದರೆ ಉಚ್ಛ್ವಾಸ, ಪಾನ ಅಂದರೆ ನಿಶ್ವಾಸ, ಸತಿ ಎಂದರೆ ಕೂಡಿಕೊಂಡಿರುವುದು. ಅಂದರೆ ನಮ್ಮ ಉಚ್ಛ್ವಾಸ ನಿಶ್ವಾಸಗಳೊಡನೆ ಕೂಡಿಕೊಂಡಿರುವುದು ಎಂದರ್ಥ. ಇದನ್ನೇ ಶ್ವಾಸಾನುಸಂಧಾನ ಅನ್ನುತ್ತೇವೆ. ಕುಂಭಕ ರಹಿತ ಪೂರಕ ರೇಚಕಾತ್ಮಕ ಸುಖಮಯ ಪ್ರಾಣಾಯಾಮ. ಆಲೋಚನೆಗಳನ್ನು ಸ್ವಿಚ್ ಆಫ್ ಮಾಡಿಕೊಳ್ಳಬೇಕು. ಈಗ ಅದರ ಅವಶ್ಯಕತೆ ಇಲ್ಲ. ನಾವೀಗ ಧ್ಯಾನದಲ್ಲಿದ್ದೇವೆ ಅಷ್ಟೇ. ಈ ಸ್ವಲ್ಪ ಹೊತ್ತು ನನಗೆ ಯಾವ ಕೆಲಸವೂ ಇಲ್ಲ. ಚಿತ್ತವೃತ್ತಿ ನಿರೋಧ. ಎಲ್ಲ ಆಲೋಚನೆಗಳನ್ನು ಸ್ವಸ್ತಿ ಹೇಳಿ ಕಣ್ಣೆರಡು ಮುಚ್ಚಿಕೊಂಡು ಸುಖವಾಗಿ ಕುಳಿತು ಧ್ಯಾನ ನಿಷ್ಠೆ. ಧ್ಯಾನ ಎಂದರೆ ಚಿತ್ತವೃತ್ತಿ ನಿರೋಧ. ಎಷ್ಟು ಹೊತ್ತು ಸಾಧ್ಯವಾದರೆ ಅಷ್ಟು ಹೊತ್ತು ಕಣ್ಣು ಮುಚ್ಚಿ ಶ್ವಾಸಾನುಸಂಧಾನ. ಮುಖ್ಯವಾಗಿ ಅವರವರ ವಯಸ್ಸಿನಷ್ಟು ನಿಮಿಷಗಳು ತಪ್ಪದೇ ಕುಳಿತುಕೊಳ್ಳಬೇಕು. ಅನ್ನ ಬೇಯಬೇಕಾದರೆ ಅದಕ್ಕೆ ಬೇಕಾದ ಸಮಯ ಇಡಬೇಕಲ್ಲವೇ? ಹಾಗೆಯೇ ಇದು ಸಹ ಹೀಗೆ ಕುಳಿತು ಹಾಗೆ ಎದ್ದು ಬಿಟ್ಟರೆ ಧ್ಯಾನವಾಗಲಾರದು. ಆದ್ದರಿಂದ ಅವರವರ ವಯಸ್ಸು ಎಷ್ಟಿರುತ್ತದೋ ಅಷ್ಟು ನಿಮಿಷಗಳು ಒಂದೇ ಸಿಟ್ಟಿಂಗ್ನಲ್ಲಿ ಕಣ್ಣು ಮುಚ್ಚಿ ಕುಳಿತು ಶ್ವಾಸದ ಮೇಲೆ ಗಮನವಿಡಬೇಕು. ಸಾಮೂಹಿಕವಾಗಿ ಧ್ಯಾನ ಮಾಡುತ್ತಿದ್ದರೆ ಅಲ್ಲಿ ಹೆಚ್ಚಿನ ಮಂದಿ ಚಿಕ್ಕ ಮಕ್ಕಳಿದ್ದರೆ ಅಲ್ಲಿ 15ರಿಂದ 20 ನಿಮಿಷಗಳಷ್ಟು ಧ್ಯಾನ ಸಾಕು. ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡವರೇ ಇದ್ದರೆ ಒಂದು 30ರಿಂದ 40 ನಿಮಿಷ ಧ್ಯಾನ ಮಾಡಿಕೊಳ್ಳಬಹುದು. ಏಕಾಂತವಾಗಿ ಒಬ್ಬರೇ ಮಾಡುವಾಗ ಮಾತ್ರ ಕನಿಷ್ಠ ಅವರ ವಯಸ್ಸಿನಷ್ಟು ನಿಮಿಷಗಳು ಮಾಡಬೇಕು. ಹೀಗೆ ಖಚಿತವಾಗಿ ಕುಳಿತಾಗ ಮಾತ್ರ ಮನಸ್ಸು ಪ್ರಶಾಂತವಾದ ಪಕ್ವವಾದ ಸ್ಥಿತಿಗೆ ಬರುವುದು. ಈ ಸ್ಥಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಧ್ಯಾನ ಮಾಡುವ ಕೊಠಡಿಯನ್ನು ಕತ್ತಲು ಮಾಡಿಕೊಳ್ಳಿ. ಆದ್ದರಿಂದ ಹಿಂದಿನ ಕಾಲದ ಋಷಿ ಮುನಿಗಳು ಧ್ಯಾನ ಮಾಡಲು ಗುಹೆಗಳಲ್ಲಿ ಇರುತ್ತಿದ್ದರು. ಪ್ರಯಾಣದಲ್ಲೂ ಧ್ಯಾನ ಮಾಡಬಹುದು. ಪ್ರಯಾಣ ಸುಖಕರವಾಗಿರುತ್ತದೆ. ಪ್ರಯಾಣದ ದಣಿವು ಆಗುವುದೇ ಇಲ್ಲ. ಸಾಮೂಹಿಕ ಧ್ಯಾನದಲ್ಲಿ ಪರಸ್ಪರ ಒಬ್ಬರೊಬ್ಬರು ಸಾಕಷ್ಟು ದೂರದಲ್ಲಿ ಕುಳಿತುಕೊಳ್ಳಿ. ಪ್ರಯಾಣದಲ್ಲಿ ಹೇಗಿದ್ದರೂ ಪರವಾಗಿಲ್ಲ, ಅದು ಅನಿವಾರ್ಯ.
ಕೆಲವು ಜನ ನಾವು ಹೀಗೆ ಧ್ಯಾನದಲ್ಲಿ ಕುಳಿತುಕೊಂಡಿದ್ದೇವೆ, ಕಾಲು ತುಂಬಾ ನೋವಾಗುತ್ತದೆ, ಬೆನ್ನು ಭಾಗದಲ್ಲಿ ನೋವಾಗುತ್ತದೆ ಅನ್ನುತ್ತಾರೆ. ಅಂತಹ ಸಂದರ್ಭದಲ್ಲಿ ಮೈಯನ್ನು ಸ್ವಲ್ಪ ಸಡಿಲಿಸಿಕೊಂಡು ಮತ್ತೆ ಮತ್ತೆ ಕದಲದೆ ಕಣ್ಣು ತೆರೆಯದೆ ಕುಳಿತುಕೊಳ್ಳಬೇಕು. ತಕ್ಷಣ ಧ್ಯಾನ ಮುದ್ರೆಯಲ್ಲಿ ಬಂದು ಬಿಡಬೇಕು. ಅಸಲಿಗೆ ಇಷ್ಟು ಮಾತ್ರವೂ ಕದಲಬಾರದೆಂಬ ನಿಯಮವೇನೂ ಇಲ್ಲ. ನಿಯಮವೇನೂ ಇಲ್ಲ. ಆದರೆ ಧ್ಯಾನ ಮಧ್ಯದಲ್ಲಿ ಕಣ್ಣು ಮಾತ್ರ ತೆರೆಯಬಾರದು. ಧ್ಯಾನ ಮುದ್ರೆ ಅಂದರೆ ಸುಖವಾದ ಮುದ್ರೆ, ಸ್ಥಿರ ಸುಖ ಆಸನ, ಪದ್ಮಾಸನ, ಇತರೆ ಆಸನಗಳ ಅವಶ್ಯಕತೆ ಇಲ್ಲ. ಹೀಗೆ ಹಾಯಾಗಿ ಸ್ಥಿರವಾಗಿ ಶ್ವಾಸವನ್ನು ಗಮನಿಸುತ್ತಾ ಕುಳಿತಿರುವಾಗ ಮನಸ್ಸಿನಲ್ಲಿ ಪರಿಪರಿ ಆಲೋಚನೆಗಳು ಬರುತ್ತವೆ. ಮನಸ್ಸು ಮನೆ ಹತ್ತಿರಕ್ಕೆ ಹೋಗುತ್ತದೆ. ಆದರೆ ಈಗ ಮನೆ ಕಡೆ ಗಮನ ಬೇಡ, ಶ್ವಾಸದ ಮೇಲೆ ಗಮನ. ಮನಸ್ಸು ಎಲ್ಲೆಲ್ಲೋ ಹೋಗುತ್ತಿರುತ್ತದೆ. ಮತ್ತೆ ಮತ್ತೆ ಶ್ವಾಸದ ಮೇಲೆ ಗಮನ ಹರಿಸಿ. ನಾಳೆಯ ಬಗ್ಗೆ ಏನಾಗುತ್ತದೋ ಎಂಬ ಚಿಂತೆ ಬರಲು ಪ್ರಾರಂಭವಾಗುತ್ತದೆ. ಶ್ವಾಸದ ಮೇಲೆ ಗಮನ ಮತ್ತೆ ತನ್ನಿ. ಭವಿಷ್ಯದ ಕುರಿತು ಆಲೋಚನೆ ಬೇಡ. ಗತಂ ಗತಂ ಅವೆಲ್ಲವನ್ನೂ ಕಟ್ ಕಟ್ ಮಾಡುತ್ತಾ ಶ್ವಾಸದ ಮೇಲೆ ಗಮನ ಹರಿಸುತ್ತೀರಿ. ಧ್ಯಾನವೆಂದರೆ ಅದು ಆಲೋಚಿಸುವ ಸಮಯವಲ್ಲ, ಕೇವಲ ಶ್ವಾಸದ ಮೇಲೆ ಧ್ಯಾನ ಅಷ್ಟೇ. ಹೀಗೆ ಗಮನ ಶ್ವಾಸದ ಮೇಲೆಯೇ ಇಟ್ಟಿದ್ದರೆ ಆಲೋಚನೆಗಳು ಸಂಖ್ಯೆ ಕಡಿಮೆಯಾಗುತ್ತಾ ಬರುತ್ತದೆ. ಕೊನೆಯಲ್ಲಿ ಆಲೋಚನೆಗಳೇ ಇಲ್ಲದ ಸ್ಥಿತಿಯೊಂದು ಬರುತ್ತದೆ. ಈಗ ಚಿತ್ತವೃತ್ತ ನಿರೋಧ ನಡೆದಿದೆ. ಆ ಸ್ಥಿತಿಯಲ್ಲೇ ನಾವಿದ್ದೇವೆ. ಅದರ ಹೆಸರೇ ಧ್ಯಾನ ಸ್ಥಿತಿ. ಆದ್ದರಿಂದ ಈ ಧ್ಯಾನ ಸ್ಥಿತಿ ಸೇರಿಕೊಳ್ಳುವುದಕ್ಕಾಗಿಯೇ ಶ್ವಾಸಾನುಸಂಧಾನ. ಈ ಒಂದು ಆನಾಪಾನ ಸತಿ ಶ್ವಾಸದ ಮೇಲೆ ಗಮನ ಮೂಲಕ ಸಮಯವನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಂಡರೆ ಆಗ ಮನಸ್ಸು ಶಾಂತವಾಗುತ್ತದೆ, ಮನಸ್ಸು ಶೂನ್ಯವಾಗುತ್ತದೆ, ಚಿತ್ತವೃತ್ತಿ ನಿರೋಧ ನಡೆಯುತ್ತದೆ. ಅದೇ ಧ್ಯಾನದ ಸ್ಥಿತಿ. ಆಲೋಚನೆಗಳು ಬರುವುದು ಸಹಜ. ಕ್ರಿಕೆಟ್ ಕಲಿಯುವಾಗ ಮೊದಮೊದಲು ಬಾಲ್ ಬ್ಯಾಟ್ಗೆ ತಲುಪುವುದಿಲ್ಲ, ನಂತರ ಎಲ್ಲವನ್ನೂ ಕನೆಕ್ಟ್ ಮಾಡಿಕೊಳ್ಳುತ್ತೇವೆ. ಮೊದಲು ಬೌಲಿಂಗ್ ಮಾಡುತ್ತಿರುವಾಗ ಬಾಲ್ ವಿಕೆಟ್ ಮೇಲೆ ಹೋಗುವುದಿಲ್ಲ, ಕ್ರಮೇಣ ವಿಕೆಟ್ ಮೇಲೆ ಹೋಗುತ್ತದೆ. ಹಾಗೆಯೇ ಧ್ಯಾನ ಸಾಧನೆ ಮಾಡುತ್ತಾ ಮಾಡುತ್ತಾ ಮನಸ್ಸು ಏಕಾಗ್ರತೆವಾಗುತ್ತದೆ, ಶೂನ್ಯವಾಗುತ್ತದೆ. ಯಾವಾಗ ಮನಸ್ಸು ಶೂನ್ಯವಾಗುತ್ತದೋ ಆಗ ಅಪಾರವಾದ ಪ್ರಾಣಶಕ್ತಿ ನಮ್ಮೊಳಗೆ ಪ್ರವೇಶಿಸುತ್ತದೆ. ಇದು ತಿಳಿದುಕೊಳ್ಳಬೇಕಾದ ಮೌಲಿಕವಾದ ಅಂಶ.
ಮನಸ್ಸು ಶೂನ್ಯವಾದರೆ ಪ್ರಾಣಶಕ್ತಿ ಮಳೆ, ಶಕ್ತಿ ಮಳೆ, ಎನರ್ಜಿ ಮಳೆ ಈ ಶರೀರದೊಳಗೆ ಬರುತ್ತದೆ. ಹೀಗೆ ಬಂದಾಗ ಧ್ಯಾನದಿಂದ ಎದ್ದ ನಂತರ ಎಷ್ಟು ಚೆನ್ನಾಗಿದೆ, ಶಕ್ತಿಯುತವಾಗಿದೆ, ಎಷ್ಟು ಆರಾಮವಾಗಿದೆ ಎಂದು ಹೇಳುತ್ತಾರೆ. ಆತ್ಮ ಹಗುರವಾಗುತ್ತದೆ, ಸ್ವರ್ಗವೇ ಕಾಣಿಸಿದಂತಾಗುತ್ತದೆ. ಜೀವನದಲ್ಲಿ ಮಾಡಬೇಕಾದದ್ದು ಸ್ಪಷ್ಟವಾಗಿ ಕಾಣುತ್ತದೆ. ಆದ್ದರಿಂದ ಮಿತ್ರರೇ, ಧ್ಯಾನದಲ್ಲಿ ಕುಳಿತಾಗ ಗುರ್ತಿಟ್ಟುಕೊಳ್ಳಿ ಮೂರು ಅಂಶಗಳನ್ನು. ಒಂದು, ಆನಾಪಾನಸತಿ ಅಂದರೆ ಶ್ವಾಸದ ಮೇಲೆ ಗಮನ. ಎರಡನೆಯದು ಚಿತ್ತವೃತ್ತಿ ನಿರೋಧ. ಮೂರನೆಯದು ಶರೀರದಲ್ಲಿ ಶಕ್ತಿ ಪ್ರವೇಶ, ಆ ವಿಶ್ವಶಕ್ತಿಯ ವಿಸ್ತಾರ ಪ್ರವಾಹದ ಪ್ರವೇಶ. ಯಾರಿಗಾದರೂ ಮೂರನೇ ಕಣ್ಣು ತೆರೆದುಕೊಂಡಿದ್ದರೆ ಆ ಶಕ್ತಿ ಪ್ರವಾಹವನ್ನು ಸ್ಪಷ್ಟವಾಗಿ ನೋಡಬಹುದು. ಧ್ಯಾನ ಸ್ಥಿತಿಯಲ್ಲಿ ಮುಂದೆ ಹೋಗಿ ಋಷಿ ಸ್ಥಿತಿಯನ್ನು ಹೊಂದಿದವನಿಗೆ ಇದು ಸ್ಪಷ್ಟವಾಗಿ ಕಾಣುತ್ತದೆ. ಹಾಯಾಗಿ ಕುಳಿತು ಒಂದು 40 ದಿನಗಳ ಕಾಲವಾದರೂ ಧ್ಯಾನ ಸಾಧನೆ ಮಾಡಿದರೆ ಪ್ರತಿ ಮನುಷ್ಯನು ಆ ಯೋಗ ಸ್ಥಿತಿಗೆ ಹೋಗುತ್ತಾನೆ. ಅಂದರೆ ಚಿತ್ತವೃತ್ತಿ ನಿರೋಧ ಸ್ಥಿತಿ ಹೋಗುತ್ತಾನೆಂದರ್ಥ. ಯಾರಾದರಾಗಲಿ ಎಂಥ ಪಾಪಿ ಅಥವಾ ಮೂರ್ಖರಾಗಿದ್ದರೂ 40 ದಿನಗಳ ಸಾಧನೆ, ಧ್ಯಾನ ಸಾಧನೆ, ಇದನ್ನೇ ಹನುಮಾನ್ ಚಾಲೀಸ ಅನ್ನುತ್ತಾರೆ. ನಮ್ಮನ್ನು ಯೋಗ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತದೆ. ಯೋಗಂ ಚಿತ್ತವೃತ್ತಿ ನಿರೋಧಂ. ಆಗ ಅಪಾರವಾದ ವಿಶ್ವಶಕ್ತಿ ನಮ್ಮೊಳಗೆ ಪ್ರವೇಶಿಸುತ್ತದೆ. ಧ್ಯಾನ ಸ್ಥಿತಿಯಲ್ಲಿ ಧ್ಯಾನ ಶಕ್ತಿ ಲಭ್ಯವಾಗುತ್ತದೆ. ಧ್ಯಾನ ಸ್ಥಿತಿಯಲ್ಲಿ ಆತ್ಮಶಕ್ತಿ ಲಭ್ಯವಾಗುತ್ತದೆ. ಧ್ಯಾನ ಸ್ಥಿತಿಯಲ್ಲಿ ವಿಶ್ವಶಕ್ತಿ, ಕಾಸ್ಮಿಕ್ ಎನರ್ಜಿ ನಮಗೆ ಲಭ್ಯವಾಗುತ್ತದೆ. ಹಾಗೆ ಲಭ್ಯವಾದ ನಮ್ಮಲ್ಲಿರುವ ಸ್ಥಿತಿಗಳೆಲ್ಲ ಪರಿಪಕ್ವವಾಗುತ್ತವೆ. ದಿವ್ಯಚಕ್ಷು ಗೋಚರಿಸಲಾರಂಭಿಸುತ್ತದೆ. ಅಲ್ಲಿಯವರೆಗೂ ಆ ಶಕ್ತಿ, ದೇಹ ಶಕ್ತಿ ಮೂರುವರೆ ಸುತ್ತುಗಳಲ್ಲಿ ಸುತ್ತಿಕೊಂಡಿರುವ ಆ ದೇಹ ಶಕ್ತಿ ಎನ್ನುವ ಹಾವು ಎದ್ದು ತನ್ನ ಎಡೆ ಬಿಚ್ಚಿ ಆಡುತ್ತದೆ. ಈ ವಿಧವಾಗಿ ಅಪಾರವಾದ ದೇಹಶಕ್ತಿ ಲಭಿಸುತ್ತದೆ. ತತ್ಫಲಿತವಾಗಿ ಎಷ್ಟು ಕೆಲಸಗಳನ್ನಾದರೂ ಮಾಡಬಹುದು. 24 ಗಂಟೆಗಳು ನಿರಾಯಾಸವಾಗಿ ಮಾಡಬಹುದು. ಧ್ಯಾನಶಾಸ್ತ್ರದಲ್ಲಿ ಒಟ್ಟು 3 ಸಿದ್ಧಾಂತಗಳು. ಶ್ವಾಸದ ಮೇಲೆ ಗಮನದ ಮೂಲಕ ಚಿತ್ತವೃತ್ತಿ ನಿರೋಧ, ಚಿತ್ತವೃತ್ತಿ ನಿರೋಧ ಮೂಲಕ ವಿಶ್ವಶಕ್ತಿ ಆಹ್ವಾನ, ವಿಶ್ವಶಕ್ತಿ ಆಹ್ವಾನೆ ಮೂಲಕ ನಮ್ಮಲ್ಲಿ ಶಕ್ತಿ ಸಿದ್ಧಿಗಳೆಲ್ಲ ವಿಜೃಂಭಿಸುತ್ತವೆ. ತಿಳಿದುಕೊಳ್ಳಬೇಕಾದ ಮತ್ತಷ್ಟು ವಿಷಯಗಳೆಂದರೆ, ಧ್ಯಾನ ಅಂದರೆ ಪೂಜೆ ಅಲ್ಲ. ಆರತಿ ಬೆಳಗುವುದು, ಗಂಟೆ ಬಾರಿಸುವುದು, ವಿಗ್ರಹದ ತುಂಬ ಹೂವಿಡುವುದು ಇವು ಯಾವುದೂ ಅಲ್ಲ. ಧ್ಯಾನ ಅಂದರೆ ಸ್ತೋತ್ರ ಅಲ್ಲ, ನಾಮಸ್ಮರಣೆ ಅಲ್ಲ, ಯಾವ ವ್ರತವೂ ಅಲ್ಲ, ಗಾಯತ್ರಿ ಮಂತ್ರವೂ ಅಲ್ಲ. ಬುದ್ಧ ಮಾಡಿದ್ದು ಪೂಜೆಗಳಲ್ಲ, ವ್ರತಗಳಲ್ಲ, ದಾನಗಳಲ್ಲ, ಸ್ತೋತ್ರಗಳಲ್ಲ, ನಾಮಸ್ಮರಣೆಯಲ್ಲ, ಮಂತ್ರ ಜಪವೂ ಅಲ್ಲ. ಧ್ಯಾನ ಒಂದೇ ಆಧ್ಯಾತ್ಮಿಕ ವಿಜ್ಞಾನವನ್ನು, ಅನುಭವವನ್ನು, ಶಾಸ್ತ್ರವನ್ನು ತಿಳಿದುಕೊಳ್ಳುವ ವಿಧಾನ. ಧ್ಯಾನದ ಮೂಲಕವೇ ಆಧ್ಯಾತ್ಮಿಕತೆಯನ್ನು ತಿಳಿದುಕೊಳ್ಳುತ್ತೇವೆ. ಎಲ್ಲಿ ಧ್ಯಾನವಿಲ್ಲವೋ ಅಲ್ಲಿ ಆಧ್ಯಾತ್ಮಿಕತೆ ಎಷ್ಟು ಮಾತ್ರವೂ ತಿಳಿಯುವುದಿಲ್ಲ. ಎಲ್ಲಿ ನಿರಂತರ ಧ್ಯಾನ, ಸಜ್ಜನ ಸಾಂಗತ್ಯ ಇದೆಯೋ ಅಲ್ಲಿ ಆಧ್ಯಾತ್ಮಿಕತೆ ಇರುತ್ತದೆ. ಆ ಒಂದು ಶಾಸ್ತ್ರವೆನ್ನುವುದನ್ನು ನಾವು ಮೇರು ಪರ್ವತದಷ್ಟು ಸಂಪಾದಿಸಿಕೊಳ್ಳುತ್ತೇವೆ. ಆದ್ದರಿಂದ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಎನ್ನುವ ಮೂಮೆಂಟ್ ಧ್ಯಾನಕ್ಕೆ ಸಂಪೂರ್ಣವಾಗಿ ಅಂಕಿತವಾಗಿದೆ. ಇಲ್ಲಿ ಎಲ್ಲರೂ ಗಂಟೆಗಟ್ಟಲೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳಬೇಕು. ಅವನು ಬಡವ, ಇವ ಶ್ರೀಮಂತ, ಗಂಡು ಹೆಣ್ಣು, ಮಕ್ಕಳು, ವೃದ್ಧರು, ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಕಮ್ಯುನಿಸ್ಟ್, ನಾಸ್ತಿಕ, ಆಸ್ತಿಕ, ಆಂಧ್ರ, ಕರ್ನಾಟಕ, ಯಾವುದೇ ಪ್ರಾಂತ್ಯ ಅಥವಾ ದೇಶದವರಾಗಿರಲಿ, ಯಾವುದೇ ಭಾಷೆಯವರಾಗಿರಲಿ ಧ್ಯಾನ ಮಾಡಲೇಬೇಕು. ಯಾರು ಎಷ್ಟು ಅನಾರೋಗ್ಯವಾಗಿದ್ದರೂ, ಮುದುಕರಾಗಿದ್ದರೂ ಮಲಗಿ ಕೂಡ ಧ್ಯಾನ ಮಾಡಬಹುದು. ಕುಳಿತುಕೊಳ್ಳಬಲ್ಲವರು ಕುಳಿತುಕೊಳ್ಳಬೇಕು. ಸ್ತ್ರೀಯರು ಪೀರಿಯಡ್ ಸಮಯದಲ್ಲೂ ಧ್ಯಾನ ಮಾಡಬಹುದು. ಏನು ತೊಂದರೆ ಇಲ್ಲ, ಮಾಡಲೇಬೇಕು. ಧ್ಯಾನ ಎನ್ನುವುದೇ ಧ್ಯಾನ. ಚಿತ್ತವೃತ್ತಿ ನಿರೋಧವೇ ಧ್ಯಾನ. ಶ್ವಾಸದ ಮೇಲೆ ಗಮನವೇ ಧ್ಯಾನ. ಆನಾಪಾನಸತಿ ಅನ್ನುವುದೇ ಸರಿಯಾದ ಧ್ಯಾನ ರೀತಿ. ಆದ್ದರಿಂದ ಧ್ಯಾನವೆನ್ನುವುದೇ ಪ್ರಜೆಗಳಿಗೆ ಶಾಂತಿಯನ್ನು ನೀಡುವುದು, ಶರೀರಕ್ಕೆ ಸೇವೆ ನೀಡುವುದು, ಶಕ್ತಿ ನೀಡುವುದು, ಜೀವನವನ್ನು ಸಮಸ್ಥಿತಿಗೆ ತರುವುದು. ನಮ್ಮಲ್ಲಿರುವ ಅತಿ ಎಲ್ಲ ಹೋಗಿ ಒಳ್ಳೆಯ ಪರಿಮಿತಿ ಏರ್ಪಟ್ಟು ಜೀವನವನ್ನು ಸಮತೋಲನಗೊಳಿಸುತ್ತದೆ, ಸುವರ್ಣಮಯವಾಗಿಸುತ್ತದೆ. ಧ್ಯಾನವನ್ನು ದಿನವೂ ಅಭ್ಯಾಸ ಮಾಡಿ. ಧ್ಯಾನ ಅಭ್ಯಾಸವೇ ಮಾನವನನ್ನು ಸಂಚರಿತ್ರನನ್ನಾಗಿಸುತ್ತದೆ, ಮಾನವನನ್ನು ಪರಿಪಕ್ವನಾಗಿಸುತ್ತದೆ, ಮಾಧವನನ್ನಾಗಿಸುತ್ತದೆ. ಬ್ರಹ್ಮರ್ಷಿ ಪತ್ರೀಜಿ, ನಿಮ್ಮ ಪ್ರಶ್ನೆಗಳಿಗೆ ಬ್ರಹ್ಮರ್ಷಿ ನೀಡಿರುವ ಉತ್ತರಗಳು. ಧ್ಯಾನ ಸಾಧನೆಯಲ್ಲಿ ಪ್ರತಿಬಂಧಕರು ಅನಿಸಿರುವ ಪ್ರಾಥಮಿಕ ಅಡ್ಡಿಗಳು ಯಾವುದು, ಅದನ್ನು ಮೀರುವುದು ಹೇಗೆ? ಬ್ರಹ್ಮರ್ಷಿ ಪ್ರಾಥಮಿಕ ಪ್ರತಿಬಂಧಕಗಳು ಮೂರು: ಸೋಮಾರಿತನ, ಭಯ, ಅಹಂ.
ಮೊದಲನೇದಾಗಿ ಸೋಮಾರಿತನ. ಅಧಿಕ ಸಂಖ್ಯೆಯ ಜನರು ತಮೋಗುಣಿಗಳು. ಮುಸುಕಿಗಳೆಂದುಕೊಂಡು ಮುಸುಕು ಕೆಳೆದುಕೊಂಡು ಮಲಗಿಕೊಳ್ಳುವುದಕ್ಕೆ ಇಷ್ಟಪಡುತ್ತಾರೆಯೇ ಹೊರತು ಕಷ್ಟಪಡಲಿಕ್ಕೆ ಇಷ್ಟಪಡರು. ಸುಮ್ಮನೆ ತಿನ್ನುತ್ತಿರುವುದು, ಮಲಗಿಕೊಳ್ಳುವುದು ಧ್ಯಾನ ಸಾಧನೆ ಅಡ್ಡಿಯಲ್ಲವೇ? ಇದರ ಜೊತೆ ಇಡಿಯಟ್ ಬಾಕ್ಸ್ TV ಕಾಲವನ್ನು ಹಾಳು ಮಾಡುವುದಕ್ಕೆ. ಭಯ. ಮಾನವರಿಗೆ ಹೊಸತು ಅಂದರೆ ಭಯ. ಒಟ್ಟು ಮಾನವನಿಗೆ ಹಳೆಯದು ಒಂದು ರೋಗ. ಹಳೆಯದು ಬಂಗಾರ, ಹೊಸದು ಸಂಶಯಾತ್ಮಕ. ಆದ್ದರಿಂದ ಎಷ್ಟು ಕೆಟ್ಟದಿದ್ದರೂ ಹಳೆಯದಾದರೂ ಚಿನ್ನದ ಹಾಗೆ ಕಾಪಾಡಿಕೊಳ್ಳುತ್ತಾರೆಯೇ ಹೊರತು ನೂತನವಾಗಿ ಕೊಡುವುದು ಬಂಗಾರವಾದರೂ ಸ್ವೀಕರಿಸಲಿಕ್ಕೆ ಸಾಹಸ ಮಾಡಲಾರರು. ನೂರು ಮಾರು ಒಟಕಿಕೊಳ್ಳುತ್ತಾರೆ. ನಮಗ್ಯಾಕೆ ಬೇಕು ಎಂಬ ಸಂದೇಹ ಇರುವುದು ಹೊರಟು ಹೋಗುತ್ತದೇನೋ, ಇಟ್ಟುಕೊಂಡಿರುವುದು ಕಿತ್ತುಕೊಂಡು ಹೋಗುತ್ತದೆಯೋ ಎಂಬ ಭಯ. ಅಂಥವರು ಧ್ಯಾನ ಸಾಧನೆಗೆ ಬರುವುದು ತುಂಬಾ ಕಷ್ಟ. ಅಹಂ ಕೊನೆಯದಾದರೂ ತುಂಬಾ ಮುಖ್ಯವಾದದ್ದು ಅದೇ ಅಹಂ. ಅದೇನು ವ್ಯಂಗ್ಯವೋ ಆ ಆಧ್ಯಾತ್ಮಿಕ ಸಬ್ಜೆಕ್ಟ್ ಎಲ್ಲರಿಗೂ ಗೊತ್ತು. ದೇವರು ಬುದ್ಧಿ ಆತ್ಮದ ಹತ್ತಿರ ಬರುವ ಹೊತ್ತಿಗೆ ಎಲ್ಲರೂ ಎಲ್ಲ ತಿಳಿದ ಹಾಗೆ ಮಾತನಾಡುತ್ತಾರೆ. ಎಲ್ಲ ತಿಳಿದವರಿಗೆ ಧ್ಯಾನ ಸಾಧನೆ ಹೇಗೆ ಸಾಧ್ಯ? ತಿಳಿದುಕೊಳ್ಳೋಣ, ನಮಗೇನು ತಿಳಿಯದು ಎಂದು ಅಂದುಕೊಂಡವರಿಗೆ ಮಾತ್ರ ಧ್ಯಾನ ಸಾಧನೆ ಸಾಧ್ಯ. ಈ ಮೂರು ದೋಷಗಳಿಲ್ಲದವರೇ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಯಲ್ಲಿ ಕಾಲು ಇಡಬಲ್ಲವರು, ತಿಳಿದುಕೊಳ್ಳಬಲ್ಲವರು. ಪ್ರಜೆಗಳು ಸ್ತೋತ್ರ ಜಪಗಳನ್ನು ತಲತಲಾಂತರದಿಂದ ಆಧ್ಯಾತ್ಮಿಕ ಸಾಧನೆಯಾಗಿ ಭಾವಿಸಿ ಆಚರಿಸುತ್ತಿದ್ದಾರಲ್ಲವೇ? ನೀವ್ಯಾಕೆ ಅವುಗಳನ್ನು ಪೂರ್ತಿಯಾಗಿ ವ್ಯತಿರೇಕಿಸುತ್ತಿದ್ದೀರಿ? ದಯಮಾಡಿ ವಿವರಿಸಿ. ಏನೇನೋ ತಲತಲಾಂತರದಿಂದ ಬರುತ್ತಿದೆಯಾದ್ದರಿಂದ ಅದನ್ನು ತಪ್ಪದೆ ಆಚರಿಸಬೇಕೆಂಬುದೇ ಶಾಸ್ತ್ರವಾದ ದೃಷ್ಟಿಯಲ್ಲ. ಕಾಲಕಾಲಕ್ಕೆ ನಮ್ಮ ತಾಯಿ ತಂದೆಯವರು, ಅವರ ತಾಯಿ ತಂದೆಯವರು ಕೂಡ ಮೂರ್ಖ ಶಿಖಾಮಣಿಗಳಾಗಿರಬಹುದಲ್ಲವೇ? ಆದ್ದರಿಂದ ಹೇಳಿದ್ದೆಲ್ಲ ಮಾಡುವುದು ಆಚಾರವಲ್ಲ, ಆಚಾರ್ಯರು ಹೇಳಿರುವುದು ಆಚಾರ. ಆದ್ದರಿಂದ ಆಚಾರ್ಯರು ಏನು ಹೇಳಿದ್ದಾರೋ ಆ ವಿಷಯಕ್ಕೆ ಬರೋಣ. ಆಚಾರ್ಯ ಸಮಾಜ ಸ್ಥಾಪಕರು ಶ್ರೀ ಸ್ವಾಮಿ ದಯಾನಂದ ಸರಸ್ವತಿ ಸಕಲ ವೇದ ಶಾಸ್ತ್ರ ಪಾರಂಗತ, ವೇದಶಾಸ್ತ್ರವನ್ನು ಅವರು ಅಧ್ಯಯನ ಮಾಡಿದ ಹಾಗೆ ಯಾರೂ ಅಧ್ಯಯನ ಮಾಡಿಲ್ಲವೆಂದು ಅರವಿಂದ್ ಘೋಷ್ ಹೇಳಿದ್ದಾರೆ. ಅಂತಹ ದಯಾನಂದ ಸರಸ್ವತಿಯವರು ತನ್ನ ಜೀವನವೆಲ್ಲ ವಿಗ್ರಹಾರಾಧನೆಗೆ ವಿರುದ್ಧವಾಗಿ ಪ್ರಚಾರ ಮಾಡಿದರು. ಮೂರ್ತಿ ಪೂಜೆ ಮೆಟ್ಟಿಲಲ್ಲ ಕಂದಕ ಎಂದು ಗ್ರಾಮ ಗ್ರಾಮಗಳಲ್ಲಿ ಘೋಷಿಸಿದರು. ಈ ಆಧುನಿಕ ಯುಗದಲ್ಲೂ ಕೂಡ ಹಾಸ್ಯಾಸ್ಪದ ವಿಗ್ರಹಾರಾಧನೆ, ವ್ಯಕ್ತಿ ಪೂಜೆಗಳು ಇರುವುದು ತುಂಬಾ ಶೋಚನೀಯವಾದ ವಿಚಾರ. ಭಕ್ತಿ, ಜ್ಞಾನ, ವೈರಾಗ್ಯವೆನ್ನುವುದು ಅಂತರಂಗ ಸಾಧನ ಪುಷ್ಪಗಳೇ ಹೊರತು ಬಹಿರಂಗ ಕರ್ಮಕಾಂಡಕ್ಕೆ ಕನ್ನಡಿ ಹಿಡಿಯುವುದಿಲ್ಲ. ಅಂತರ್ಯಾನವೇ ಭಕ್ತಿ, ಅಂತರ್ಯಾನವೇ ಜ್ಞಾನ, ಅಂತರ್ಯಾನವೇ ವೈರಾಗ್ಯ. ಯಾವುದನ್ನು ಸ್ವಾಮಿ ದಯಾನಂದ ಸರಸ್ವತಿಯವರು ಹೇಳಿರುತ್ತಾರೋ ಅದೇ ಪಿರಮಿಡ್ ಸೊಸೈಟಿಯವರ ಗುರಿ, ಉದ್ದೇಶವಾಗಿದೆ. ನಾವೇನು ಹೊಸದಾಗಿ ಹೇಳುತ್ತಿಲ್ಲ. ಸತ್ಯ ಯಾವಾಗಲೂ ಹೊಸದಲ್ಲ. ಸತ್ಯ ಯಾವಾಗಲೂ ಸನಾತನವಾದದ್ದು. ಸತ್ಯ ಸಂದರು ಯಾವ ಲೋಕದಲ್ಲಾದರೂ ಸರಿ, ಯಾವ ಕಾಲದಲ್ಲಾದರೂ ಸರಿ, ಬಹಿರ್ ಕಾರ್ಯಕಲಾಪಗಳ ವಿರುದ್ಧ ಅಂತರ್ ಕಾರ್ಯರೂಪ ಅನುರಕ್ತರು ಇಷ್ಟಕ್ಕೂ ನಿಮಿಷ್ಟ. ಸರ್, ಯಾರನ್ನ ಧ್ಯಾನ ಅನುಭವ ಹಂಚ್ಕೊಂತೀರಾ ಸರ್? ಇನ್ನ 8 ನಿಮಿಷ ಇದೆ ಸರ್. ಸರ್, ನಿಮ್ ಧ್ಯಾನ ಅನುಭವಗಳನ್ನ ಹಂಚ್ಕೊಂತೀರಾ ಇಲ್ಲ ಸರ್ ನಾನಿನ್ನ ಕಂಟಿನ್ಯೂ ಮಾಡ್ಲೆ? ಕೇಳಿಸ್ತಿದೆ ಸರ್? Okay sir. ಶ್ರವಣ ಮನನ ಅಂದರೆ ಏನು? ಧ್ಯಾನಾಭಿಲಾಷಿ ಉಂಟಾಗಿ ಆತ್ಮಜ್ಞಾನಕ್ಕೋಸ್ಕರ ಆತ್ಮಾನುಭವಕ್ಕೋಸ್ಕರ ಪರಿತಪಿತರಾಗಿರುವ ಯೋಗಿಗಳನ್ನು, ಮಾಸ್ಟರ್ಗಳನ್ನು, ಆತ್ಮಜ್ಞಾನ ವಿಶಾರದರನ್ನು ಭೇಟಿಯಾದಾಗ ಅಂಥವರ ಒಳ್ಳೆಯ ಮಾತುಗಳನ್ನು ಕೇಳುವುದೇ ಶ್ರವಣ. ಅಂಥವರು ಕೊಡುವ ಉತ್ತರಗಳನ್ನು ಪೂರ್ತಿ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮನಸ್ಸಿನ ತುಂಬ, ಬುದ್ಧಿ ತುಂಬ ತುಂಬಿಕೊಳ್ಳುವುದೇ ಶ್ರವಣ. ಈ ಶ್ರವಣವೆನ್ನುವುದು ಎಂಥ ಜ್ಞಾನಿಯಾದರೂ ಮುಖ್ಯವಾಗಿದೆ, ಜ್ಞಾನಿಗಾದರೂ ಮುಖ್ಯವಾಗಿದೆ. ಶ್ರವಣವೆನ್ನುವುದು ಯಾವತ್ತಿಗೂ ತಪ್ಪಿದ್ದಲ್ಲ. ಅದು ಒಬ್ಬ ಗುರುವಿಗೆ ಪರಿಮಿತವಾಗಿರಬಹುದು. ಎಷ್ಟೊಂದು ಮಹಾನುಭಾವರು, ಅವರೆಲ್ಲರಿಗೂ ವಂದನೆಗಳು. ದುಂಬಿ ಪ್ರತಿ ಹೂವಿನಿಂದ ಮಕರಂದ ಸ್ವೀಕರಿಸುತ್ತದೆ. ಜ್ಞಾನ ಪಿಪಾಸು ಪ್ರತಿಯೊಬ್ಬರಿಂದಲೂ ಜ್ಞಾನವನ್ನು ಸ್ವೀಕರಿಸಲಿಕ್ಕೆ ಅನುದಿನ ಪ್ರಯತ್ನಿಸುತ್ತಿರಬೇಕು. ಇನ್ನು ನಂತರ ಬರುವುದು ಮನನ. ಕೇಳಿದ ನಂತರ ಕೇಳಿದ್ದನ್ನು ಮತ್ತೆ ಮತ್ತೆ ನೆನಪಿಗೆ ತಂದುಕೊಳ್ಳುತ್ತಾ ಅದಕ್ಕೆ ಮೊದಲು ಇದ್ದುದರೊಂದಿಗೆ ಮೆಲುಕು ಹಾಕಿಕೊಳ್ಳುತ್ತಾ ವಸ್ತುವನ್ನು, ವಿಷಯವನ್ನು ಬಗೆ ಬಗೆಯಾಗಿ ವಿಶ್ಲೇಷಿಸುತ್ತಾ ಇರುವುದೇ ಮನನ. ನಿತ್ಯ ಶ್ರವಣ ನಿತ್ಯ ಮನನ ಎನ್ನುವುದೇ ಜ್ಞಾನ ಪಿಪಾಸುವಿಗೆ ಅಥವಾ ಜ್ಞಾನಿಗೆ ಶೋಭೆ ತರುತ್ತದೆ. ಕೊನೆಯಿಲ್ಲದ ಮಹಾಸಾಗರ ಜ್ಞಾನಸಾಗರ. ಎಷ್ಟು ತಿಳಿದುಕೊಂಡರೂ ಅಪರಿಮಿತವಾಗಿ ಇನ್ನೂ ತಿಳಿಯುವುದು ಇರುತ್ತದೆ. ಜ್ಞಾನಸಾಗರ ಮಥಿಸಿ ಮಥಿಸಿ ಆಗಿಂದಾಗೆ ಹೆಚ್ಚಿನ ಸೂತ್ರಗಳನ್ನು ಕಂಡುಕೊಳ್ಳುತ್ತಿರುವವನೇ ಶಾಸ್ತ್ರಜ್ಞ ಅಥವಾ ಸೈಂಟಿಸ್ಟ್ ಅನ್ನುತ್ತೇವೆ. ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಯವರ ಒಂದೇ ಧ್ಯೇಯ ಎಲ್ಲರನ್ನೂ ಆಧ್ಯಾತ್ಮಿಕ ಶಾಸ್ತ್ರಜ್ಞರಾಗಿ ಮಾಡುವುದು. ಅದಕ್ಕಿರುವ ಏಕೈಕ ಮಾರ್ಗವೇ ಶ್ರವಣ ಮನನ. ನೀವು ಧ್ಯಾನ ಯೋಗವನ್ನು ಜನರಲ್ಲಿ ತುಂಬಾ ಸುಲಭವಾಗಿ ತೆಗೆದುಕೊಂಡು ಹೋಗಿದ್ದೀರಿ. ಹಾಗೆಯೇ ಕರ್ಮಯೋಗವನ್ನು ಕೂಡ ಯಾಕೆ ತೆಗೆದುಕೊಂಡು ಹೋಗುವುದಿಲ್ಲ? ನಿಮ್ಮ ಪ್ರಶ್ನೆ ತುಂಬಾ ಸಹಜವಾಗಿದೆ. ಈ ಭಾರತ ದೇಶದಲ್ಲಿ ಅನಾದಿಯಾಗಿ 4 ಯೋಗಗಳೆಂದು ಹೇಳಲ್ಪಟ್ಟಿವೆ. 1 ಕರ್ಮಯೋಗ, 2 ಭಕ್ತಿಯೋಗ, 3 ಜ್ಞಾನಯೋಗ, 4 ರಾಜಯೋಗ. ಪರೀಕ್ಷೆ ಮಾಡಿ ನೋಡಿದರೆ ಕರ್ಮಯೋಗವಿಲ್ಲ, ಭಕ್ತಿಯೋಗವಿಲ್ಲ. ಮೊದಲಿಗೆ ಭಕ್ತಿಯೋಗ ತೆಗೆದು ಬಿಸಾಡೋಣ. ಭಕ್ತಿಯೋಗ ಅಂದರೆ ಭಗವಂತನಿಗೆ ಶರಣಾಗತಿ ಆಗಬೇಕೆಂದು. ನಾವು ಶ್ರದ್ಧೆ ಭಯದಿಂದ ಇದ್ದರೆ ಆ ದೈವ ನಮಗೆ ದೊರಕುತ್ತದೆ. ಮಹಾನುಭಾವರ ಪಾದಾರವಿಂದವನ್ನು ತಾಕಿದರೆ ನಮ್ಮ ಸಮಸ್ಯೆಗಳು ಹೋಗುತ್ತವೆಂದು ಈ ವಿಧವಾಗಿ ಆತ್ಮಾರ್ಪಣೆ ಮಾಡಿಕೊಳ್ಳಬೇಕೆಂದು ಕೈಂಕರ್ಯ ಭಾವ ಇರಬೇಕೆಂದು, ನಾನು ನನ್ನದು ಎನ್ನುವವು ಹೋಗಬೇಕೆಂದು, ಎಲ್ಲ ನೀನೇ ಆಗಿರಬೇಕೆಂದು ಇತ್ಯಾದಿ ಇತ್ಯಾದಿಗಳನ್ನು ಭಕ್ತಿಯೋಗ ಸೂತ್ರಗಳೆಂದು ವರ್ಣಿಸಲ್ಪಟ್ಟಿವೆ. ಆದರೆ ಇವೆಲ್ಲ ಕೂಡ ಸ್ವಲ್ಪವಾದರೂ ಜ್ಞಾನ ಪರಿಚಯ ಇರುವವರಿಗೆ ಹಾಸ್ಯಾಸ್ಪದವಾಗಿ ಕಾಣುತ್ತವೆ. ಯಾರು ಯಾರನ್ನೂ ಅವಲಂಬಿಸಬಾರದು. ಅವರಿಗೆ ಅವರೇ ಬಂಧು, ಮಿತ್ರ, ಒಬ್ಬರು ಇನ್ನೊಬ್ಬರನ್ನು ಉದ್ಧರಿಸಲಾರರು. ಇದು ಕರ್ಮ ಸಿದ್ಧಾಂತಕ್ಕೆ ವಿರುದ್ಧ. ಜ್ಞಾನಯೋಗ, ರಾಜಯೋಗ ಅವುಗಳ ನಿರಂತರ ಅಭ್ಯಾಸದ ಮೂಲಕವೇ ನಾನು ನನ್ನದು ಕೊನೆಯಾಗುತ್ತದೆ. ಅದಕ್ಕಿಂತ ಮೊದಲು ಅಸಂಭವ. ಯೋಗ ಎನ್ನುವುದು ಒಂದು ಅಭ್ಯಾಸ, ಭಕ್ತಿ ಅನ್ನುವುದು ಒಂದು ಅಭ್ಯಾಸ, ಕಾರ್ಯಕ್ರಮ ಅಲ್ಲ. ಅದು ಮುಕ್ತ ಸ್ಥಿತಿ. ಹಾಗೆಯೇ ಕೃತಜ್ಞತಾ ಭಾವನೆ ರಹಿತ ಕರ್ಮಾನುಷ್ಠಾನ ಕೂಡ ಅಭ್ಯಸಿಸಬಲ್ಲದು. ಅದು ಮುಕ್ತ ಪುರುಷನ ಸಹಜ ಸ್ಥಿತಿ. ಆದ್ದರಿಂದಲೇ ಅನಾದಿಯಾಗಿ 4 ಯೋಗಗಳೆಂದು ಹೇಳಲ್ಪಟ್ಟಿದ್ದರೂ ಎರಡೇ ಎರಡು ಅಭ್ಯಾಸ ಪದ್ಧತಿಗಳಿವೆ. ಅವೇ ಜ್ಞಾನಯೋಗ, ರಾಜಯೋಗ. ಆದರೂ ನೀವು ಕರ್ಮಯೋಗ ಎನ್ನುತ್ತೀರಿ. ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಸ್ವಲ್ಪ ಹೇಳಲಿಕ್ಕೆ ಪ್ರಯತ್ನಿಸಬಹುದು. ನಾವು ಮಾಡುವ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಲು ಪ್ರಯತ್ನಿಸುವಿಕೆ ಕರ್ಮಯೋಗ. ವ್ಯಕ್ತಿಗಳ ಮೇಲೆ ಗೌರವ ಭಾವ ಹೊಂದಿರುವುದೇ ಕರ್ಮಯೋಗ. ಸಮಯ ದುರ್ವಿನಿಯೋಗ ಮಾಡದಂತೆ ಬಗೆ ಬಗೆಯ ಸುಖಕರ್ಮದಲ್ಲಿ ನಮ್ಮನ್ನು ನಾವು ಆಗಿಂದಾಗೆ ತೊಡಗಿಸಿಕೊಳ್ಳುವುದೇ ಕರ್ಮಯೋಗ. ಅನೇಕಾನೇಕ ವಿದ್ಯೆಗಳನ್ನು ಕಲೆಗಳನ್ನು ಸದಾ ಕಲಿಯುತ್ತಾ ಇರುವುದೇ ಕರ್ಮಯೋಗ. ಸಂಸಾರದ ಚಕ್ರದಲ್ಲಿ ಧೈರ್ಯವಾಗಿ ನಿಲ್ಲುವುದೇ ಕರ್ಮಯೋಗ. ಚಕ್ರದಲ್ಲಿ ಒಂದು ಸಾರಿ ಮೇಲಿರುತ್ತೇವೆ, ಒಂದು ಸಾರಿ ಕೆಳಗಿರುತ್ತೇವೆ. ಮೇಲಿದ್ದಾಗ ಉಬ್ಬದೆ, ಕೆಳಗಿದ್ದಾಗ ಕುಗ್ಗದೆ ಸಾಗುವುದೇ ಕರ್ಮಯೋಗ. ಹೆಚ್ಚಾಗಿ ಕರ್ಮಫಲದ ಮೇಲೆ ಆಧಾರ ಪಡೆದೇ ಕರ್ಮಕಾಂಡದಲ್ಲಿ ಮಾತ್ರವೇ ಮುಖ್ಯವಾಗಿ ಮಗ್ನರಾಗಿರುವುದೇ ಕರ್ಮಯೋಗ. ಪ್ರತಿಯೊಂದು ಒಂದು ಕರ್ಮ ಅಂದರೆ ಆಲೋಚನೆಗಳು ಕೂಡ ಕರ್ಮ, ಮಾತುಗಳು ಸಹ ಕರ್ಮ. ಆದ್ದರಿಂದಲೇ ಇವೆಲ್ಲವನ್ನು ಜಾಗರೂಕತೆಯಿಂದ ಸಮಯ ಸಂದರ್ಭಗಳನ್ನು ಅನುಸರಿಸಿ ನಿರ್ವಹಿಸುವುದೇ ಕರ್ಮಯೋಗ. ಪ್ರತಿ ಕರ್ಮ ಮತ್ತೊಂದು ಕರ್ಮಕ್ಕೆ ಕಾರಣೀಭೂತವಾಗಿರುತ್ತದೆ. ಪ್ರತಿ ಕರ್ಮ ಮತ್ತೊಂದು ಕರ್ಮಕ್ಕೆ ದಾರಿ. ಕಾರ್ಯಕಾರಣ ಸಂಬಂಧ ರೂಪವಾದ ಕರ್ಮಚಕ್ರವನ್ನು ಜಾಗರೂಕತೆಯಿಂದ ಪರಿಶೀಲಿಸುವುದೇ ಕರ್ಮಯೋಗ. ಕರ್ಮ ಸಿದ್ಧಾಂತವನ್ನು ತಿಳಿದುಕೊಂಡು ಅದರಂತೆ ಜೀವಿಸುವುದೇ ಕರ್ಮಯೋಗ. ಕರ್ಮ ಸಿದ್ಧಾಂತ ಅಂದರೆ ಯಾವುದಾದರೂ ಸರಿ, ನಾವು ಮಾಡಿದರೇನೆ ಆಗುತ್ತದೆ. ಆದ್ದರಿಂದ ಕರ್ಮ ಸಿದ್ಧಾಂತ ಪರಿಜ್ಞಾನದ ಪರಿವಿಧಿಯಲ್ಲಿ ಮಾಡಲ್ಪಟ್ಟ ಕಾರ್ಯಾನುಷ್ಠಾನವೇ ಕರ್ಮಯೋಗವೆಂದು ಹೇಳಿಕೊಳ್ಳಬಹುದು. ನಿಜವಾದ ಯೋಗವಾದ ಜ್ಞಾನಯೋಗ ರಾಜಯೋಗಗಳಿಗೆ ಮುಖ್ಯ ದ್ವಾರವಾಗಿ ವಿರಾಜಿಸುತ್ತಿರುವುದೇ ಕರ್ಮಯೋಗವೆಂದು ಹೇಳಬಹುದು. ಮಾಸ್ಟರ್ಸ್, ನಾಳೆ ಮುಂದುವರ್ಸೋಣ. ಇವತ್ತಿನ ಈ ಧ್ಯಾನ ಸಜ್ಜನ ಸಾಂಗತ್ಯ ಇದು. ಧನ್ಯವಾದಗಳು ಮಾಸ್ಟರ್.